ತೇಜಸ್ವಿಯವರ ಬದುಕಿನ ಸಾಧನೆಗಳಲ್ಲಿ ಬಹುಮುಖ್ಯವಾಗಿ ನಾವು ಗಮನಿಸಬೇಕಾದ್ದು, ಅದರಲ್ಲೂ ವಿದ್ಯಾರ್ಥಿಗಳು, ದೂರದೃಷ್ಟಿ ಮತ್ತು ವೈಜ್ಞಾನಿಕ ಮನೋಭಾವನೆ. ನಾನು ಭೌತಶಾಸ್ತ್ರ ಓದಿದ್ರೆ ನಮಗೆ ಸ್ವಲ್ಪ ಕನ್ನಡ ಆಸಕ್ತಿ ಜಾಸ್ತಿ ಇತ್ತು. ಆ ಸಂದರ್ಭದಲ್ಲಿ ತೇಜಸ್ವಿ ಅವರ ಪುಸ್ತಕಗಳನ್ನು ನಾನು ಓದಿದ್ದೆ. ಅವ್ರದ್ದೊಂದು ಸಂವೇದನಾಶೀಲ ಬರಹಗಾರರು ಅಂತ ನಾವೆಲ್ಲ ಹೇಳ್ತೀವಿ. ಜೊತೆಯಲ್ಲಿ ವೈಚಾರಿಕವಾಗಿ ಏನ್ ಯೋಚನೆ ಮಾಡೋದನ್ನ ಅವರು ಭಾರಿ ಚೆನ್ನಾಗಿ ಹೇಳ್ತಾ ಇದ್ರು. ಅದಕ್ಕೆ ಅವ್ರು ಒಂದು ಕಾಲದಲ್ಲಿ ನಮ್ಮ ಏನು ಒಂಥರ ನಮ್ಮ ವ್ಯವಸ್ಥೆಗೆ ಹೊಸ ದಿಗಂತದೆಡೆಗೆ ಅವರು ಕರೆ ನೀಡಿದ ಒಂದು ಕ್ರಾಂತಿನೇ ಮಾಡಿದ್ರು ಅನ್ನೋದನ್ನ ನಾನು ನಂಬಿದ್ದೇನೆ ಆ ಥರದಲ್ಲಿ. ಅದೇ ತರ ಇವತ್ತು ಈ ಕಾರ್ಯಕ್ರಮದ ಆಯೋಜಕರು ಹೊಸ ದಿಗಂತದತ್ತ ಅನ್ವೇಷಣೆ ಕೈಗೊಳ್ಳಲು ಸಹಕಾರಿಯಾಗುವಂತೆ ಈ ಅಧ್ಯಯನ ಕೇಂದ್ರದ ಮೂಲಕ ಸಾಹಿತ್ಯಿಕ ಚರ್ಚೆ, ಸಂವಾದ, ಸಂಶೋಧನೆ ಕಮ್ಮಟ, ವಿಚಾರ ಸಂಕಿರಣ ಮೊದಲಾದ ಚಟುವಟಿಕೆಗಳಿಗೆ ಇಂದು ಚಾಲನೆ ನೀಡುತ್ತಿರುವುದು ಭಾರಿ ಸಂತೋಷದ ಸಂಗತಿ. ಹೀಗಾಗಿ ಇದಕ್ಕೆ ಕಾರಣರಾದ ಡಾಕ್ಟರ್ ಶಿವಾರೆಡ್ಡಿ ಹಾಗೂ ಶ್ರೀ ನರೇಂದ್ರ ಅವರಿಗೆ ಮೊದಲು ಅಭಿನಂದಿಸ್ತೇನೆ ಹಾಗೂ ಅವರಿಗೆ ಶುಭ ಹಾರೈಸ್ತೇನೆ. ತೇಜಸ್ವಿಯವರ ಪುಸ್ತಕ ಓದಿದ್ರೆ ನಮ್ಗೆ ಗೊತ್ತಾಗುತ್ತೆ, ಅವರು ಲೋಹಿಯವರ ತತ್ವಚಿಂತನೆ, ಕುವೆಂಪು ಅವರ ಕಲಾಸೃಷ್ಟಿ, ಕಾರಂತರ ಜೀವನ ದೃಷ್ಟಿ ಮತ್ತು ಅವರ ಬದುಕಿನಲ್ಲಿ ಅವರ ಪ್ರಯೋಗಶೀಲತೆಯಿಂದ ಪ್ರಭಾವಿತರಾದ ತೇಜಸ್ವಿ ತಮ್ಮ ಬದುಕು ಬರಹಗಳ ಮೂಲಕ ಸಾಹಿತ್ಯ ಸಂಸ್ಕೃತಿ ಚಿಂತನೆಯ ಹೊಸ ದಿಗಂತ ಬಾಗಿಲುಗಳನ್ನು ತೆರೆದಿದ್ರು. ಅವರು ಯಾಕೆ ನಮ್ಮ ಯುವ ಜನತೆಯಲ್ಲಿ ಇಷ್ಟ ಆಗ್ತಾರೆ ಅಂತಂದ್ರೆ, ನಿರಂತರ ಕ್ರಿಯಾಶೀಲತೆ, ಚಲನಶೀಲತೆ ಮತ್ತು ಸೃಜನಶೀಲತೆಗಳ ಮೂಲಕ ಸಾಹಿತ್ಯ, ವಿಮರ್ಶೆ, ಅನುವಾದ, ವಿಜ್ಞಾನ, ತಂತ್ರಜ್ಞಾನ, ಮುಖ್ಯವಾಗಿ ಪರಿಸರ ಮತ್ತು ಫೋಟೋಗ್ರಫಿ ಎಲ್ಲ ಕ್ಷೇತ್ರಗಳಲ್ಲೂ ಅವರು ಕೊಡುಗೆ ನೀಡಿದರು. ಅಂದರೆ ಅವರು ಬರೀ ಸಾಹಿತ್ಯ ಅಲ್ಲ, ಸಾಹಿತ್ಯ ಜೊತೆಯಲ್ಲಿ ಈ ಥರದ್ದು ಎಲ್ಲದೂ ಮಾಡಿದ್ದಾರೆ. ಈಗಾಗಲೇ ಎಲ್ಲರೂ ಹೇಳಿದಾಗೆ ನಮ್ಮ ವಿಶ್ವವಿದ್ಯಾಲಯ 1916 ಸ್ಥಾಪನೆ ಆಗುತ್ತೆ. ಕುವೆಂಪು ಅವರು ಅವರ ತಂದೆ ವಿಶ್ವವಿದ್ಯಾಲಯದ ಕುಲಪತಿ ಆಗೋ ತನಕ ಅದು ಬರೀ ಮಹಾರಾಜ ಮುರಾಜ ಕಾಲೇಜು ಮತ್ತು ಸುತ್ತ ಅಷ್ಟಕ್ಕೆ 1956ರಿಂದ ಈಚೆಗೆ ನಮ್ಮ ವಿಶ್ವವಿದ್ಯಾನಿಲಯ ತುಂಬಾ ಬೆಳೆಯುತ್ತದೆ, ಅದು Manasagangotri ಬೆಳೀತದೆ. ಹಾಗಾಗಿ ಅವರು ವಿಶ್ವವಿದ್ಯಾಲಯಕ್ಕೆ ಅವರು ಈ ಉನ್ನತ ಮಟ್ಟಕ್ಕೆ ಬೆಳಲಿಕ್ಕೆ ಅವರು ತುಂಬಾ ಶ್ರಮಿಸಿದ್ರು. ಇದರ ಫಲವಾಗಿ ನಾವು ಇಂದು ಅದರ ಫಲಾನುಭವಿಗಳಾಗಿದ್ದೇವೆ. ಸೊ ತದನಂತರ 1950ರಂತ ಇವತ್ತೇನು ನಾವು Manasagangotri ಅಂತ ಹೇಳ್ತಾ ಇದ್ವಿ, ಅದಕ್ಕೆಲ್ಲ ಮುಖ್ಯ ಕಾರಣನೇ ಕುವೆಂಪು ಅವರು. ಇಂಥ ಚಿಂತಕರ ಹಿರಿಯ ಮಗನಾಗಿ ಅವರು ಕನ್ನಡ ಸಾಹಿತ್ಯವನ್ನು ಮತ್ತಷ್ಟು ಶ್ರೀಮಂತಗೊಳಿಸಿದ್ರು. ಯಾಕಂದ್ರೆ ಅವ್ರದ್ದು ವ್ಯಕ್ತಿ ವಿಶಿಷ್ಟ ಸಿದ್ಧಾಂತ, ಆಮೇಲೆ ಸ್ವಲ್ಪ ಸಂಶೋಧನೆ ಕಡೆಗೆ ಹೆಚ್ಚಿನ ಗಮನ ಕೊಡ್ತಾ ಇದ್ರು ಅವರು. ಅದೇ ಜೊತೆಯಲ್ಲಿ ಅವರು ಸುಮಾರಾಗಿ ಈ ಕನ್ನಡದ ಬಗ್ಗೆ, ಅದರಲ್ಲೂ ಪರ್ಟಿಕ್ಯುಲರ್ ಯುವಜನರಿಗೆ ಸ್ಫೂರ್ತಿಯಾಗಿದ್ರು ಅನ್ನೋದು ನನ್ನ ನಂಬಿಕೆ. ಯಾಕಂದ್ರೆ ಸುಮಾರು ಯುವಕರಿಗೆ ನಮ್ಮ ವಿಶ್ವವಿದ್ಯಾಲಯದ ಪಠ್ಯಕ್ರಮದಲ್ಲಿ ಅವರ ಕೃತಿಗಳನ್ನು ಅಳವಡಿಸುವುದರ ಮೂಲಕ ಅವರ ಸಾಹಿತ್ಯವನ್ನು ಮತ್ತೆ ಮತ್ತೆ ಯುವ ಜನರಿಗೆ ತಲುಪಿಸುವಂತ ಕೆಲಸವನ್ನು ನಾವು ನಿರಂತರವಾಗಿ ಮಾಡ್ತಾ ಇದ್ದೇವೆ. ಆದ್ರೆ ಒಂದು ನಂಗೆ ಭಾರಿ ಇದಂದ್ರೆ, ನಾನು ತೇಜಸ್ವಿ ಸರ್ನ ಒಂದು 2-3 ಸರಿ ತೀರ್ಥಹಳ್ಳಿಯಲ್ಲಿ ಮೀಟ್ ಮಾಡಿದ್ದೇನೆ. ಅವರು ಬದುಕು ಭಾರಿ ಸರಳ, ಆಮೇಲೆ ನೇರ ವ್ಯಕ್ತಿತ್ವದಾಗಿತ್ತು. ನಾನೊಂದು ಮದುವೆ ಸಮಾರಂಭದಲ್ಲಿ ಅವ್ರನ್ನ ಮೀಟ್ ಮಾಡಿದ್ದೆ. ಆಗ ಅವರು ಬಂದು ತಕ್ಷಣ ಊಟಕ್ಕೆ ರೆಡಿ ಮಾಡ್ತಾ ಇದ್ರು. ಅವರು ಯಾವುದೇ ತರದ ಇದು ಮಾಡಿದ್ರು, ತುಂಬಾ ಸರಳವಾಗಿ ಬಂದ್ಬಿಟ್ಟು ಕುತ್ಕೊಂಡ್ಬಿಟ್ರು. ನಮ್ಗಾಗ ನಾನು ಆಗೇನು ಚಿಕ್ಕ ಹುಡುಗ, ಸೊ ಇಷ್ಟು ತೇಜಸ್ವಿ ಅವರು ಇಷ್ಟು ಸಿಂಪಲ್ ಆಗಿದ್ದಾರೆ ಅಂತ ಅನ್ಸುತ್ತೆ. ಅಂದ್ರೆ ಅವ್ರು ಭಾರಿ ಸರಳವಾಗಿದ್ರು, ಹೇಳೋ ಸುಲಭ, ಸರಳವಾಗಿದ್ದೀವಿ ಅಂತಂದ್ಬಿಟ್ಟು ಅದು ನಡ್ಸೋದು ಭಾರಿ ಕಷ್ಟದ ಕೆಲಸ. ಸೊ ಹಾಗಾಗಿ ನಾನು ಅವ್ರನ್ನ ಹತ್ರದಿಂದ ನೋಡಿದ್ದೇನೆ. ತುಂಬಾ ಧೈರ್ಯವಾಗಿ ನೇರ ವ್ಯಕ್ತಿತ್ವದಲ್ಲಿ ಹೇಳುವಂತ ವಿಚಾರಗಳನ್ನ ಅವರು ಹೇಳ್ತಾ ಇದ್ರು. ಅದೇ ರೀತಿ ತೇಜಸ್ವಿಯವರ ಬದುಕಿನ ಸಾಧನೆಗಳಲ್ಲಿ ಬಹುಮುಖ್ಯವಾಗಿ ನಾವು ಗಮನಿಸಬೇಕಾದ್ದು, ಅದರಲ್ಲೂ ವಿದ್ಯಾರ್ಥಿಗಳು ದೂರದೃಷ್ಟಿ ಮತ್ತು ವೈಜ್ಞಾನಿಕ ಮನೋಭಾವನೆ. ಸೊ ಇದು ಭಾರಿ ಮುಖ್ಯ. ಅದಕ್ಕೆ ನಾನು ಅವರಲ್ಲಿ ನೋಡಿದಂದ್ರೆ ಕನ್ನಡ ಭಾಷೆ ಭಾರಿ ಅಪಾಯದಲ್ಲಿ ಇತ್ತು ಒಂದು ಕಾಲದಲ್ಲಿ. ಆಗ ಅವರು ಈ ವೈಜ್ಞಾನಿಕ ತಂತ್ರಜ್ಞಾನದ ಭಾಷೆಯನ್ನಾಗಿ ಮಾಡಬೇಕು ಅನ್ನೋದನ್ನ ಕನ್ನಡ ತಂತ್ರಾಂಶದ ಮೂಲಕ ಅಭಿವೃದ್ಧಿ ಮಾಡೋ ಮೂಲಕ ಅವರು ಮಾಡಿದ್ದಾರೆ. ಅದು ಇಂದು ಸಹಕಾರಗೊಂಡಿದೆ. ಹಾಗಾಗಿ ಅವರ ಕನ್ನಡ ಪ್ರೀತಿಗೆ ಸಾಕ್ಷಿಯಾಗಿ ನಾವು ನೋಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಇಂದು ಈ ಪೂರ್ಣಚಂದ್ರ ಕನ್ನಡ ಸಾಂಸ್ಕೃತಿಕ ಅಧ್ಯಯನ ಕೇಂದ್ರ ಹಾಗೂ ನಮ್ಮ ವಿಶ್ವವಿದ್ಯಾಲಯದ ಸಹಯೋಗದಿಂದ ಇನ್ನಷ್ಟು ಉತ್ತಮ ಕೆಲಸಗಳನ್ನು ಪರಸ್ಪರ ಒಳಗೊಳ್ಳುವ ಮೂಲಕ ಮಾಡಲಿ ಎಂದು ನಾನು ಆಶಿಸುತ್ತೇನೆ. ಹಾಗಾಗಿ ಮುಖ್ಯವಾಗಿ ಡಾಕ್ಟರ್ ಶಿವಾರೆಡ್ಡಿ ಮತ್ತು MC Narendra ಅವರು ತಮ್ಮ ಶ್ರಮ ಮತ್ತು ಶ್ರದ್ಧೆ ಹಾಗೂ ಸಂಕಲ್ಪಗಳ ಮೂಲಕ ಇಂಥ ಒಳ್ಳೆಯ ಕೆಲಸಗಳನ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಇತ್ತೀಚೆಗೆ ಅವ್ರು ಹೇಳ್ದಂಗೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ, ಅದರಲ್ಲೂ ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಕುವೆಂಪು ಗ್ಯಾಲರಿನ ನಿರ್ಮಿಸಿದಂತೆ ಇಲ್ಲೂ ಸಹ ಒಂದು ಗ್ಯಾಲರಿ ನಿರ್ಮಿಸಿದ್ದಾರೆ. ಹಾಗಾಗಿ ಇದೊಂದು ಐತಿಹಾಸಿಕ ದಾಖಲೆಯನ್ನ ಬರೆದಿದ್ದಾರೆ ಎನ್ನುವುದು ನಾನು ಹೇಳ್ತೀನಿ. ಇದನ್ನು ನಮ್ಮ ವಿಶ್ವವಿದ್ಯಾಲಯ ಯಾವಾಗಲೂ ಅವ್ರನ್ನ ಕೃತಜ್ಞತೆಯಿಂದ ಸ್ಮರಿಸುತ್ತೆ. ಪ್ರಸ್ತುತ ಸಂದರ್ಭದಲ್ಲಿ ತೇಜಸ್ವಿಯವರ ಚಿಂತನೆ ಎಂದೆಂದಿಗಿಂತಲೂ ಅಗತ್ಯವಾಗಿದೆ. ಜೊತೆಯಲ್ಲಿ ಅವರ ಶ್ರಮ ನಾವೆಲ್ಲರೂ ಅದನ್ನ ಅರ್ಥ ಮಾಡಿಕೊಂಡು ಈ ಮೂಲಕ ನಮ್ಮ ಯುವ ಜನತೆ ಹೆಚ್ಚು ಕ್ರಿಯಾಶೀಲರಾಗಲಿ ಎಂದು ಆಶಿಸ್ತೇನೆ. ಈಗಾಗಲೇ ಶಿವಾರೆಡ್ಡಿ ಅವರು ಹೇಳಿದ್ರು, ಮುಂದೆ ಡಾಕ್ಟರ್ ಹಂಪಾನವರು ಹೇಳ್ತಾರೆ, ಕುವೆಂಪು ಅವರು ಬರೆದಷ್ಟು ಕುವೆಂಪು ಅವರ ವಿಚಾರ ತಿಳಿದು ಭಾರಿ ಜಾಸ್ತಿ. ಸೊ ಅದರಿಂದ ಕುವೆಂಪು ಅವರು ಹಿಂದೆ ವರ್ತಮಾನಕ್ಕೆ ಬೇಕಾದ ಎಲ್ಲವನ್ನೂ ಹೇಳ್ಬಿಟ್ಟಿದ್ದಾರೆ ಬದುಕಲ್ಲಿ. ಅಂದ್ರೆ ಅವರ ಬರಹಗಳಲ್ಲಿ, ಅವರ ತತ್ವ ವಿಚಾರಗಳಲ್ಲಿ ಆಗ್ಲೇ ನೀಡ್ಬಿಟ್ಟಿದ್ದಾರೆ. ನಾವುಗಳು ಏನ್ ಮಾಡ್ಬೇಕಂದ್ರೆ ಅವರ ಆಶಯವನ್ನು ನಾವು ಅಳವಡಿಸ್ಕೊಂಡ್ರೆ ನಮ್ಮ ನಾಡಿಗೆ, ನಮ್ಮ ದೇಶದ ಪ್ರಗತಿಗೆ ನಾವು ಮುಂದಾದಂತೆ. ಈಗಾಗ್ಲೇ ಹೇಳಿದ್ದಾರೆ, ಓದೋದ್ರ ಜೊತೆಲಿ ಸಾಹಿತ್ಯ ಇರಬೇಕು. ಸಾಹಿತ್ಯನ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ಒಂದು ಸಂಸ್ಕಾರ ಅನ್ನೋದು ನಿಮ್ಮಲ್ಲಿ ಬರುತ್ತೆ. ಅದೆಲ್ಲವೂ ಬರಲಿ ಅಂತ ನಮ್ಮ ವಿದ್ಯಾರ್ಥಿಗಳು ಹೇಳ್ತಾ ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ಓದಿ ಸಾಹಿತ್ಯಾಸಕ್ತರು ಈ ಥರ ಬರೀ ತೇಜಸ್ವಿ ಅವರು ಮತ್ತೆ ಕುವೆಂಪು ಅವ್ರದ ಬುಕ್ಗಳನ್ನು ಹೆಚ್ಚಿಗೆ ಓದ್ಕೊಂಡು ಅವರಲ್ಲಿ ಇದ್ದಂಥ ಒಂದು ಯೋಚನೆಗಳನ್ನು ನಾವು ಅಳವಡಿಸಿಕೊಂಡಲ್ಲೇ ಆದಲ್ಲಿ ನಾವು ತನ್ನ ಹೊಸತನದ ಒಂದು ಪ್ರಯೋಗ ಮಾಡ್ಬೋದು ಅನ್ನೋದು ನನ್ನ ನಂಬಿಕೆ. ಹಾಗಾಗಿ ಈಗ ಮುಂದೆ ಡಾಕ್ಟರ್ ಹಂಪಣ್ಣ ಅವರು ಹೆಚ್ಚಿಗೆ ಮಾತಾಡ್ತಾರೆ ಈ ವಿಚಾರದಲ್ಲಿ, ಯಾಕಂದ್ರೆ ಕುವೆಂಪು ಅವ್ರ ಜೊತೆಲಿದ್ದವರು, ಕುವೆಂಪು ಅವ್ರಿಗಾಗಿ ಕೆಲಸ ಮಾಡಿದಂಥವ್ರು. ಸೊ ಹಾಗಾಗಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ.